ವಿದ್ಯಾರ್ಥಿಗಳಿದ್ದ ಸ್ಕೂಲ್ ಬಸ್ ಮೇಲೆ ಅಟ್ಯಾಕ್. ನಿನ್ನೆ ಸಂಜೆ 4 ಗಂಟೆ ಸುಮಾರಿಗೆ ನಡೆದಿರುವ ಘಟನೆ. ಎಲೆಕ್ಟ್ರಾನಿಕ್ ಸಿಟಿ 1ನೇ ಹಂತದ ಟ್ರೀಮಿಸ್ ಶಾಲೆ ಬಸ್, ವ್ಯಾನ್ ಹಾಗೂ ಬೈಕ್ಗಳಲ್ಲಿ ಬಂದ 8ರಿಂದ 9 ಜನರಿಂದ ದಾಳಿ ಆರೋಪ. ಕಿಟಕಿಯನ್ನ ಒಡೆದು ಬಸ್ ಒಳಗೆ ನುಗ್ಗಲು ಪ್ರಯತ್ನಿಸಿದ ಕಿಡಿಗೇಡಿಗಳು. ಈ ವೇಳೆ ಭಯದಲ್ಲಿ ಕಿರುಚಿದ ಬಸ್ನಲ್ಲಿ ಇದ್ದ ವಿದ್ಯಾರ್ಥಿಗಳು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.